ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ರಾಜ್ಯ ಸರ್ಕಾರ GST ಕಡಿತ ಮಾಡಲಿ ಎಂಬ ಬೇಡಿಕೆಯನ್ನ ಇದೀಗ ಬಿಜೆಪಿ ಇಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವಿರುದ್ಧ ಸಚಿವ Priyank Kharge ಆಕ್ರೋಶ ಹೊರಹಾಕಿದ್ದಾರೆ. GST ಕಡಿತದಿಂದ 15,000 ಕೋಟಿ ನಷ್ಟವಾಗ್ತಾ ಇದೆ, ಇದನ್ನ ನಮಗೆ ತುಂಬಿಕೊಡೋರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಮಾಡ್ತು ಅಂತ ನಾವು ಏನಾದರೂ ಮಾಡಿದ್ರೆ ನಮಗೆ ನಷ್ಟ ಆಗತ್ತೆ, ಈ ನಷ್ಟವನ್ನ ತುಂಬಿಕೊಡೋರು ಯಾರು? ಹಾಗಾದ್ರೆ ನಷ್ಟದ ಬಗ್ಗೆ ಬಿಜೆಪಿಯವರು ಯಾಕೆ ಮಾತನಾಡ್ತಾ ಇಲ್ಲ? 4.5 ಲಕ್ಷ ಕೋಟಿ GST collect ಆಗ್ತಾ ಇದೆ, ನಮ್ಮದೇ ರಾಜ್ಯದಿಂದ ಐಟಿಯಿಂದ ಕಲೆಕ್ಟ್ ಆಗ್ತಾ ಇದೆ. ಅದರಲ್ಲಿ ಎಷ್ಟು ವಾಪಸ್ ಕೊಟ್ಟಿದ್ದಾರೆ ನಮಗೆ? 100 ರೂಪಾಯಿ ಕಟ್ತಾ ಇರೋದು, ಆದರೆ ವಾಪಸ್ ಬರೋದು ಕೇವಲ 12 ರೂಪಾಯಿ ಮಾತ್ರ. ಆದರೆ ಉತ್ತರ ಪ್ರದೇಶಕ್ಕೆ 30ರಿಂದ 40 ರೂಪಾಯಿ ಹೋಗ್ತಾ ಇದೆ. ಇದರ ಬಗ್ಗೆ ಯಾಕೆ ಬಿಜೆಪಿಯವರು ಮಾತನಾಡಲ್ಲ ಅಂತ ಕೇಂದ್ರದ ವಿರುದ್ಧ ಸಚಿವ Priyank Kharge ವಾಗ್ದಾಳಿ ನಡೆಸಿದ್ದಾರೆ.
ಏನು ಅಂತ ನನ್ಗೆ ಅರ್ಥ ಆಗ್ತಾಯಿಲ್ಲ. ಜನ ಮರಳೋ ಜಾತ್ರೆ ಮರಳೋ ಆಗಿದೆ ಇದು. ಈಗ ನಮಗೆ ಬಾವಿಗೆ ತಳ್ಳಿದ್ಯಾರು 8 ವರ್ಷ? ಬಾವಿಗೆ ತಳ್ಳಿಬಿಟ್ಟು ಇವಾಗ ಏಣಿ ಕೊಡ್ತಾ ಇದ್ದಾರಾ? ಏಣಿ ಕೊಟ್ಟಿದ್ದು ಮಾಸ್ಟರ್ ಸ್ಟ್ರೋಕಾ? ಈ ಅರ್ಥನೇ ಆಗ್ತಾ ಇಲ್ಲ ಇದು. 8 ವರ್ಷ ನೀವು ಬಡವರಿಗೆ, ಸ್ಯಾಲ್ರಿಡ್ ಎಂಪ್ಲಾಯೀಸಿಗೆ ನೀವು ಮಾಡ್ತಾ ಇರುವಂಥ ದೌರ್ಜನ್ಯ ಕಂಡಿಲ್ವ ನಿಮಗೆ? ಈಗ ಬಂದು 24 ತಾಸು ಆಗ್ತಾ ಇಲ್ಲ ಆಗಲೇ. ಈಗ ಮುಂಚೆ ಇದೇ ದೌರ್ಜನ್ಯವನ್ನು ಮಾಸ್ಟರ್ ಸ್ಟ್ರೋಕ್ ಅಂದಿದ್ರಲ್ಲಪ್ಪ ಇವರು. Not even 24 hours back, till 24 hours back Modi ಅವರು ಇಂಪ್ಲಿಮೆಂಟ್ ಮಾಡಿರುವಂಥ GST was a master stroke. ಇದು ನಮ್ಮ ದೇಶವನ್ನೇ ಬದಲಾಯಿಸುತ್ತೆ ಅಂತ ಹೇಳ್ತಾ ಇದ್ರಲ್ಲ 8 ವರ್ಷ. ಮತ್ತು ಈಗೇನಾಯಿತು? ಬಡವರಿಗೆ ಬಾವಿಗೆ ತಳ್ಳಿ ಮಧ್ಯಮ ವರ್ಗವನ್ನು ನಾಶ ಮಾಡಿಬಿಟ್ಟು MSMEಗಳನ್ನು ಮುಚ್ಚಿ ಉದ್ಯೋಗವನ್ನು ನಾಶ ಮಾಡಿ ಈಗ ಬಾವಿಗೆ ತಳ್ಳಿಬಿಟ್ಟು ಏಣಿ ಕೊಟ್ಬಿಟ್ಟು ಏಣಿ ಕೊಟ್ಟಿದ್ದಕ್ಕೆ ನಾವು ನಿಮಗೆ ಧನ್ಯವಾದ ಹೇಳಬೇಕಾ? ಎಷ್ಟು ಜನರಿಗೆ ಬಡತನ ರೇಖೆಗೆ ಒಳಗೆ ಹಾಕಿದ್ದೀರಾ ನೀವು? ಎಷ್ಟು MSME ಮುಳುಗೋಗಿತ್ತು ಕರೋನಾ ಸಂದರ್ಭದಲ್ಲಿ ಅಥವಾ ಈ GST ಹಾವಳಿಯಿಂದ? SMEs, MSMEs ಎಷ್ಟು ಉದ್ಯೋಗ ನಾಶ ಆಗಿತ್ತು, ಎಷ್ಟು ಮನೆಗಳ ನಾಶ ಆಗಿತ್ತು, ಅದ್ರ ಲೆಕ್ಕ ಯಾರು ಕೊಡ್ತಾರೆ? ಇವಾಗೇನೋ GST ಉತ್ಸವ ಅಂತೆ. ಆಮೇಲೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, why are we thanking Modiji? Is doing his job. ತೆರಿಗೆ ಯಾರು ಕಟ್ತಾ ಇರೋದ್ರಿ? ನೀವಲ್ವಾ? ಜನರ ತೆರಿಗೆಯನ್ನ ವಾಪಸ್ ಜನರಿಗೆ ಕೊಡೋದಕ್ಕೆ thank you Modiji ಅಂತ ಅಭಿಯಾನ ನಡೆಸ್ಬೇಕಾ? ಅದಕ್ಕೆ ಹೇಳ್ದೆ ಅಲ್ಲ, ಜನರ ನಮ್ಮ ಕಡೆ ಗಾದೆ ಇದೆ, ಜನರು ಮರಳು ಜಾತ್ರೆ ಮರಳು ಅಂತ. ಏನು ಅಂತ ನನ್ಗೆ ಅರ್ಥ ಆಗ್ತಲ್ಲ. ಜನ.